Friends, good morning. ಅಯ್ಯೋ, ಏನು ಗೊತ್ತಾ, ಭಾರಿ ಮಳೆ ಅಂದರೆ ಮಳೆ ಮಳೆ ಮಳೆ. ರಾತ್ರಿಯಿಂದ ಬರ್ಸಿದೆ ಗುಡುಗು ಸಿಡ್ಲು ಮಿಂಚು ಮಳೆ. ಈಗ ಪ್ರೆಸೆಂಟ್ ಸಿಚುವೇಶನ್ ಹೇಗಿತ್ತು ಗೊತ್ತಾ? ಲೈಟ್ ಆಫ್ ಮಾಡಿದ್ವಿ ನೋಡಿ, ಹೀಗಿದ್ದೀವಿ. ಹಿಂಗೆ ಹಾಕಿದ್ರೆ ಮಾತ್ರ ಕಾಣ್ತೀವಿ. ಮಳೆ ಕೊಟ್ಟು ಬಾರಿಸ್ತಾ ಇದೆ. ಕಾಫಿ ಕುಡ್ದಾಯ್ತು, ಈಗ ತಿಂಡಿ ಮಾಡೋಕ್ಕೆ ರೆಡಿ ಮಾಡಿ. ಈ ಪಲಾವ್ ನಾನಿವತ್ತು ಸಬ್ಬಸಿಗೆ ಸೊಪ್ಪು ಹಾಕಿ ಪಲಾವ್ ಮಾಡ್ತಾಯಿದ್ದೀನಿ. ಟೇಸ್ಟ್ ಸೂಪರಾಗಿರುತ್ತೆ. ತರಕಾರಿ ಎಲ್ಲ ಹೆಚ್ಚಿ ಕೊಟ್ಟಿದ್ದಾರೆ ನಮ್ಮ ಮನೆಯವರು. ಇಲ್ಲಿ ಮಿಕ್ಸಿ ಜಾರೇ ಓಪನ್ ಆಗ್ತಿಲ್ಲ. ಇಲ್ಲಿ ಮಸಾಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ರೆಡಿ ಇದೆ. ಈಗ ಏನಿದ್ರು ಒಗ್ಗರಣೆ ಹಾಕೋದಷ್ಟೇ. ಚಲೋ ಬನ್ನಿ, ಟಕ್ ಅಂತ ಮಾಡ್ತೀನಿ. ಫ್ರೆಂಡ್ಸ್, ಪಲಾವ್ is ready. ಇಲ್ಲಿ ನೋಡಿ ಹಬ್ಬ ಗುಡ್ಸೋದು ಪಕ್ಕ ಬರ್ತದಾ ಬಾ. ನಾನು ಸ್ನಾನಕ್ಕೆ ಹೋಗ್ಬೇಕು, ಪೂಜೆ ಮಾಡ್ಬೇಕು. ಸೊ ಹೋಗಿ ಸ್ನಾನ ಮಾಡ್ಕೊ ಬಂದು ನೋಡಿ. ಸ್ವಸ್ತಿ ಇವನ್ನೆಲ್ಲ ಎತ್ತಿಡು ಮಗನೆ. ನೋಡು, ಬಾಕ್ಸ್ ಎಲ್ಲ ಕೆಳಗಡೆ ಹಾಕಿ ಎಲ್ಲ ಎತ್ತಿಡು ಮಗನೆ. ಜಾಣ ಮರಿಯಲ್ಲ ಮಗನೆ, ಜಾಣ ಮರಿಯಲ್ಲ. ಮತ್ತು ಬಿಡ, ಬೀಳ್ತೀವಿ ಬೀಳ್ತೀವಿ ಬೀಳ್ತೀವಿ. ಏಯ್, ಪ್ರಸಾದ ಇಡ್ಸ್ತೀನಿ ಬರ.
ಫ್ರೆಂಡ್ಸ್, ಇದು ಇವತ್ತಿನ ಭಾನುವಾರದ ಪೂಜೆ ನೋಡಿ. ನವರಾತ್ರಿಯ 7ನೇ ದಿನದ ನಮ್ಮ ಲಿಟ್ಲ್ ಕೃಷ್ಣ ಕಾಣ್ತಿದ್ದಾನೆ ಕೃಷ್ಣ.
ಫ್ರೆಂಡ್ಸ್, ಪೂಜೆ ಆಗಿ ತಿಂಡಿಗೆ ಬಂದ್ವಿ. ಸೊ ಪಲಾವ್ ಒಡೆದೋಗುತ್ತೆ, ಹಂಗೆ ಮಾಡಬೇಡ. ಹಾಕ್ತೀನಿ ತೆಗಿ, ಓಪನ್ ಮಾಡು. ಸೀದಾ ಹಿಡ್ಕ, ಸೀದಾ ಹಿಡ್ಕ, ಹಾಕ್ತೀನಿ. ಪಲಾವ್ ತಿರ್ಸ್ಬೇಕು ನೋಡಿ ಇಲ್ಲಿ. ವಾವ್. ಹಾಂ ಫ್ರೆಂಡ್ಸ್, ಪಲಾವ್ ತಿನ್ಸ್ತಾ ಹಿಡಿ. ಬಿಸಿನಾ? ಇಲ್ಲ ಮಗನ, ಬಿಸಿ ಇಲ್ಲ. ಹೇಗಿದೆ ರೀ ಪಲಾವು?
ಹೇಗಿದೆ ಮಗನೆ ಪಲಾವು? ಹೇಗಿದೆ ಪಲಾವು? ಹಾಂ, ಹೇಗಿದೆ ತೋರ್ಸು. ಸೂಪರಾ? Thank you. ತಗ ಸಿರಪ್. ಚೂರೆ ಚೂರೆ ಮಗನೆ, ನೀನೇ ಕುಡಿತೀಯಾ? ಚೂರೆ ಇಲ್ಲ, ಇಷ್ಟೇ. ಹಾಂ ಮಾಡು. ಚೂರೆ ಚೂರೆ ಇಲ್ಲ. ಬಾ. ಹಾಂ, ಕೂತ್ಕೊಳ್ಳ. ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ. ಚೂರೆ ಚೂರೆ ಇಲ್ಲಿ ನೋಡು. ಕುಡಿತಾನೆ, ಅದರಲ್ಲೂ ನಾಟಕ. ಹೆಂಗಿತ್ತು ಮಗನೆ? ಚೆನ್ನಾಗಿತ್ತಾ? ನೀರು ಬೇಕಾ? ಬೇಡ. ಫ್ರೆಂಡ್ಸ್, ನನ್ನ ಮಗ ಮಲ್ಕೊಂಡ. ಮಳೆ ಬರ್ತಿದೆಯಾ? ನನಗೆ ಅವ್ನು ಬೇಗ ಮಲಗ್ದ, 7 ಗಂಟೆಗೆ ಎದ್ದಿದ್ದ. ಈಗ ಒಂದು ರೌಂಡ್, ಸೆಕೆಂಡ್ ರೌಂಡ್ ಕಾಫಿ ಆಗ್ತಾಯಿದೆ. ಮಳೆ ಬರ್ತಿದೆಯಾ, ಕುಡಿಬೇಕನ್ಸುತ್ತೆ. ಗೋಲಿ ಬಜೆ ಮಾಡೋಣ ಅಂತಿದ್ದೀನಿ, ನೋಡಬೇಕು. ಮೊಸರಿದೆ, ಚೂರು ಹಿಟ್ಟಿದೆ, ಮೈದಾ ಹಿಟ್ಟು ಮಾಡ್ತೀನಿ. ನೋಡಿ ಇಲ್ಲಿ ನೋಡಿ, ಒಂದು ಜಂಪ್ ನಿದ್ದೆ ಮಾಡಿ ಎದ್ದ. ಈಗ ಮಸ್ತಿ ಮಸ್ತಿ ಮಾಡ್ತದಾನೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಜಾಕೆಟಲ್ಲಿ ಇಬ್ಬರು ಇದ್ದಾರೆ. ಏನಾ? Hi friends, good evening. ಒಂದು ಪೂರ್ತಿ ಹಾಕದಾ? ಒಂದು ತಿಂಡಿ ಮಾಡಿದೆ, ಅದಕ್ಕೆ ಹೆಸರು ಏನು ಎತ್ತ ಕೇಳಬೇಡಿ, ಹಾಗೆ ಮಾಡಿದೆ. ಸ್ವಲ್ಪ ಮೈದಾ ಹಿಟ್ಟಲ್ಲಿ ಮಾಡಿದೆ. ಮಾಡ್ತಾ ಮಾಡ್ತಾನೆ ಖಾಲಿ ಆಯ್ತು, ಇಷ್ಟೇ ಉಳಿದಿದ್ದು. ಇಲ್ಲ, ಅಲ್ಲೊಂದು ಸ್ವಲ್ಪ ಇದೆ ಕಾಣ್ತೀನಿ. ಅದು ಟೇಸ್ಟ್ ಚೆನ್ನಾಗಿತ್ತು, ಹಂಗೆ ಎಲ್ಲ ತಿಂದ್ಬಿಟ್ರು. ನೋಡಿ ಎಷ್ಟು ಟೇಸ್ಟ್ ಇದೆ ಅಂತ ಇಲ್ಲೇ ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ಟೇಸ್ಟ್ ಆಗಿದೆ ನೋಡಿ, ರುಚಿ ಇದೆ, ಆದರೆ ಕ್ವಾಂಟಿಟಿ ಜಾಸ್ತಿ ಇರಲಿಲ್ಲ, ಸ್ವಲ್ಪ ಮಾಡಿದೆ.
ಏನೇನೋ ಹಾಕಿ ಮಾಡಿದ್ದೀನಿ, ಏನಂತ ಕೇಳಬೇಡಿ. ಮಳೆ ಬರ್ತಿತ್ತೆ, ಏನಾದ್ರು ತಿನ್ನಂಗಾಗಿತ್ತು, ಹಾಗಾಗಿ. ಟೇಸ್ಟ್ ಇದೆ, ಆಗ ಟೇಸ್ಟಿಗೆ ಏನು ಮೋಸ ಇಲ್ಲ, ಚೆನ್ನಾಗಾಗಿದೆ, ಸ್ಮೂತ್ ಇದೆ, ಎಲ್ಲ ಇದೆ. ಚೆನ್ನಾಗಿದೆಯಾ ಮಗನೇ? ಹೆಂಗಿದೆ ತೋರ್ಸು. ಹಾಂ, ಸೂಪರ್ ಇದೆಯಾ? ಹ್ಞೂ, thank you, thank you ಅಂದೆ. ಫ್ರೆಂಡ್ಸ್, ಕೆಳಗಡೆ ಪೂಜೆ ಇತ್ತು, ಮುಗಿಸ್ಕೊಂಡು. ಪೂಜೆಗಿಂತ ಮುಂಚೆ ಜಾದು ಮಾಡೋರು ಬಂದಿದ್ರು ನಮಗೆ ಅಂತ ಕಾಣ್ತಾನೆ ಇಲ್ಲ ಮರೆ. ಮಳೆ ಅಂದರೆ ಮಳೆ ಬೇರೆ, ಇಲ್ಲೇ ಬಿಲ್ಡಿಂಗ್ ಒಳಗಡೆನೆ ನಡೆಸ್ತಾ ಇದ್ರು. ಹಂಗಾಗಿ ನಾನೊಂದು ಚೂರು ನೋಡಿದೆ, ಇವನು ಏನೂ ನೋಡಲಿಲ್ಲ. ನೋಡಿ, ಮಹಾರಾಜನ ಥರ ಮಲ್ಗೆ. ಒಂದು ಗಾಳಿ ಅಂದರೆ ಚಳಿ ಅಂದರೆ ಕೆಳಗಡೆ ನಿಲ್ಲಕತ್ತಿಲ್ಲ. ಪೂಜೆ ಮುಗಿಸ್ಕೊಂಡು ವಡಾಪಾವ್ ಕೊಟ್ಟಿದ್ರು, ಜಾಮೂನು ತಿನ್ಕೊಂಡು ಮನೆ ಕಡೆ ರೈಟ್ ಇದ್ವಿ. ಅಲ್ಲಿ ನಿಲ್ಲಕ್ಕೆ ಆಗ್ತಾಯಿಲ್ಲ, ಥಂಡಿ ಎದ್ದು ಹೋಯ್ತು. ಇನ್ನೊಂದು ಸ್ವಲ್ಪ ತೈರೆ ಮರ್ಗಟ್ಟು ಹೋಗ್ತಿದ್ವೇನಪ್ಪ. ಅಲ್ಲ ಮಗನೇ, ಗಾಳಿ ಅಂದ್ರೆ ಗಾಳಿ ಅಲ್ಲ ಕೆಳಗಡೆ. ಬೇಡ. ಹಾಂ, ಗಾಳಿ ಬರ್ತಿತ್ತಾನೆ, ಹೌದಲ್ಲ? ಹೌದು. ಓಕೆ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀವಿ. Bye, good night, good night, tata, bye bye. ಹ್ಞೂ, ಗುಡ್ ನೈಟ್ ಅನು. Okay, bye friends.
Bye.